ದೇಶದ ಅಭಿಮಾನ. ಅನ್ನ ಉಂಡ ಮನಿಗನ್ಯ ಬಗೆವರಿಗೆ ಮಾಡಬ್ಯಾಡ್ರಿ ಅನುಮಾನ. ಅನ್ನ ಉಂಡ ಮನೆಗನ್ಯ ಬಗೆಯವರಿಗೆ ಮಾಡಬ್ಯಾಡ್ರಿ ಅನುಮಾನ. ಇದ್ದಾಗ ಅಣ್ಣನ ಜೋಡಿ ಕಲಿತ ಐದ ಅಕ್ಷರ. ಸಾಲಿಯ ಒಳಗ ಸೈವತ್ತಿಯಾಗಲಿ ಅಂತ ನೀಡ್ಯಾರ ಸಹಕಾರ. ಬಾಳೆಯ ಸುಳೆಯಂಗ ಬೆಳೆದ ಬಂದಿದ್ಯವ ಇಲ್ಲದ ಬ್ಯಾಸರ.
ಸುಳಿಯಂಗ ಬೆಳೆದ ಬಂದಿದ ಇಲ್ಲದ ಬೇಸರ. ಏ
ಮನೆಯ ಮಹಾಲಕ್ಷ್ಮಿ ಮಗಳಂತ ನಿನಗ ಮಾಡ್ಯಾರ ಮಮಕಾರ. ಮನೆಯ ಮಹಾಲಕ್ಷ್ಮಿ ಮಗಳಂತ ನಿನಗ ಮಾಡೇವಿ ಮಮಕಾರ.
ತರಬೇಕು ತವರೂರಿನ ಹೆಸರ, ತಣ್ಣಗೆ ಒಟ್ಟನ ತರಬೇಕು ತವರೂರಿನ ಹೆಸರ. ಗಂಡನ ಮನೆಯಾಗ ಗರತಾಗಿ ಬಾಳು ಹೋಗು ತನಕ ಉಸಿರ. ಗಂಡನ ಮನೆಯಾಗ ಗರತಾಗಿ ಬಾಳು ಇರುವ ತನಕ ಉಸಿರ.
ತವರಿನ ಒಳಗ ತಾಯಿ ತಂದಿಗೆ ಮಾಡಲಿಲ್ಲ ತಕರಾರ. 18 ವರ್ಷ ಹರಿಸಿ ಬಿಟ್ಟಿದೆವ ಸಂಭ್ರಮ ಸಾಗರ. 18 ವರ್ಷ ಹರಿಸಿ ಬಿಟ್ಟಿರುವ ಸಂಭ್ರಮ ಸಾಗರ. ಮದುವೆಯ ಮನೆ ಬಿಟ್ಟು ಹೋಗಾಗ ಸುರಸರ ಕಣ್ಣೀರ.
ಮಾಡಿ ಮನೆ ಬಿಟ್ಟವಾಗ ಸುರಸಾರ ಕಣ್ಣೀರ. ಏ
ಭಕ್ತ ಇದ್ದಾಕಿ ಬೆಟ್ಟದಂಗ ಬೆಳೆದು ಬಿಟ್ಟಿ ಕುಳಗೇರಿ ಊರ.
ಬಿಟ್ಟವ್ವ. ಏ
ಭಕ್ತ ಇದ್ದಾಕಿ ಬೆಟ್ಟದಂಗ ಬೆಳೆದು ಬಿಟ್ಟವ್ವ ತವರೂರ.
ತರಬೇಕು ತವರೂರಿನ ಹೆಸರ. ಗಂಡಗೆ ಒಟ್ಟನ ತರಬೇಕು ತವರೂರಿನ ಹೆಸರ. ಗಂಡನ ಮನೆಯಾಗ ಗರ್ತಗೆ ಬಾಳು ಹೋಗು ತನಕ ಉಸಿರ. ಗಂಡನ ಮನೆಯಾಗ ಗರ್ತಗೆ ಬಾಳು ಇರುವ ತನಕ ಉಸಿರ.
ತಾಯಿ ತಂದೆ ನಿನಗ ತರಿವಿ ಹೇಳ್ಯಾರ ಹೋಗಾಗ ವಿಚಾರ.
ಏನ್ ಹೇಳ್ಯಾರ?
ಕಲಿಯುಗ ಎಂಬುದು ಕೆಟ್ಟದ ಮಗಳೇ, ಕಾಲಾಗಿರ್ಲಿ ನೆದರ. ನೀ ದೈ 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 ಮಂದ್ಯ ಕುಂಡ್ರಿ ಅಂದ್ರೆ ನಿನ್ ಕಿಮ್ಮತ್ ಹೋಗೋಣ, ನನ್ನ ಕಿಮ್ಮತ್ ಕೈತಿ ನೀನು.
ಯಾಕ್ರಪ್ಪ?
ಕಲಿಯುಗ ಎಂಬುದು ಕೆಟ್ಟದ ಮಗಳೇ, ಕಾಲಾಗಿರ್ಲಿ ನೆದರ. ಬಾ ಮೈದುನ ಜೋಡಿ ಬಂದದಿಂದ ನಡಿ ಹೊತ್ತ ಮನೆಯ ಬಾರ.
ನಡಿ ಒತ್ತು ಮನೆಯ
ಮನೆಯ ಜೋಡಿ ಬಂದಾವ ಒತ್ತ ಮನೆಯ ಬಾರ.
ನಡಿ ಒತ್ತು
ಕಷ್ಟ ಬಂದರು ನಿಷ್ಠೆಯಿಂದ ಮಗಳೇ ಇರ್ಬೇಕ ನಿರ್ಧಾರ.
ನೀ
ಕಷ್ಟ ಬಂದರು ನಿಷ್ಠೆಯಿಂದ ತಂಗಿ ಇರ್ಬೇಕ ನಿರ್ಧಾರ.
ನೀ
ತರಬೇಕು ತವರೂರಿನ ಹೆಸರ. ತಣ್ಣಗವಟ್ಟನ ತರಬೇಕು ತವರೂರಿನ ಹೆಸರ. ಗಂಡನ ಮನೆಯಾಗ ಗರತಗೆ ಬಾಳು ಹೋಗು ತನಕ ಉಸಿರ. ಗಂಡನ ಮನೆಯಾಗ ಗರತಗೆ ಬಾಳು ಇರುವ ತನಕ ಉಸಿರ.
ತಾಳ್ಕೊಂಡ ನಡೆಯಂತ.
ಏನ್ ಹೇಳ್ಯಾರ?
ತಾಳ್ಕೊಂಡ ನಡಿಯಂತ ಕೊರಳಾಗ ತಂಗಿ ನಿನಗ ತಾಳಿಯ ಕಟ್ಟ್ಯಾರ.
ಕಷ್ಟ ಬಂದ್ರ ತಾಳು.
ಕಾಲನ ಬೆರಳಿಗೆ ನೆದರಿಟ್ಟ ನಡಿಯಂತ ಹಾಕ್ಯಾರ ಕಾಲುಂಗರ. ಕಾಲನ ಬೆರಳಿಗೆ ನೆದರಿಟ್ಟ ನಡಿಯಂತ ಹಾಕ್ಯಾರ ಕಾಲುಂಗರ. ಕಾಮುಕ ಜನರ ಕಣ್ಣ ಬೀಳಬಾರಂತ ಇಟ್ಟರ ಸಿಂಧೂರ.
ಪ್ರಮುಖ ಜನರ ಕಣ್ಣ ಹಾಕ್ಬಾರ್ದ ಇಟ್ಟಾರ ಚಂದೋರ.
ಬರ್ದಂತ ಇಟ್ಟ
ಬಂಗಾರದಂಗ ನಿನ್ನ ಬಾಳ್ವೆಯಾಗಲೆಂತ ಬಳಿ ಹಾಕ್ಯಾರ ಹಸರ.
ಬಳಿ ಹಾಕ್ಯಾರ
ಬಂಗಾರದಂಗ ನಿನ್ನ ಬಾಳ್ವೆಯಾಗಲ್ ಬಳಿ ಹಾಕ್ಯಾರ ಹಸರ.
ಅಂತ
ತರಬೇಕು ತವರೂರಿನ ಹೆಸರ, ಗಂಡಗೆ ಒಡ್ಡನ ತರಬೇಕು ತವರೂರಿನ ಹೆಸರ. ಗಂಡನ ಮನೆಯಾಗ ಗರುತ್ತಗೆ ಬಾಳು ಹೋಗು ತನಕ ಉಸಿರ. ಗಂಡನ ಮನೆಯಾಗ ಗರುತ್ತಗೆ ಬಾಳು ಇರುವ ತನಕ ಉಸಿರ.
ಅತ್ತೆ ಮಾವ ನಿನಗ ಎತ್ತಿ ಕೊಟ್ಟರ ಮಾತಾಡಬ್ಯಾಡ ಇದರ. ಅವರೇ ನಿನ್ನ ತಾಯಿ ತಂದೆ ಅಂತ ತಿಳಿದು ಮಾಡ್ಯವ ಉಪಚಾರ.
ಅದು
ಅವರೇ ನಿನ್ನ ತಾಯಿ ತಂದೆ ಅಂತ ತಿಳಿದು ಮಾಡ್ಯವ ಉಪಚಾರ.
ಅದು
ನಿಂಬೆ ನೆಲವನಂಗ ನಿಗಣ ಮಕ್ಕಳ ಜೋಡಿ ಇರ್ಬೇಕ ಬಂಗಾರ.
ಜೋಡಿ
ನೆಲವನ ನೆಗಡ ಮಕ್ಕಳ ಇರ್ಬೇಕ ಬಂಗಾರ.
ಸಂಸಾರ ಗುಟ್ಟ ಹೇಳ್ಬ್ಯಾಡ ಒಟ್ಟ ಇರ್ಬೇಕ ಬಂದೂರ. ಸಂಸಾರ ಗುಟ್ಟ ಹೇಳ್ಬ್ಯಾಡ ಒಟ್ಟ ಇರ್ಬೇಕ ಬಂದೂರ.
ತರಬೇಕು ತವರೂರಿನ ಹೆಸರ, ಹೆಣ್ಣಾಗ ಹೊಟ್ಟೆನ ತರಬೇಕು ತವರೂರಿನ ಹೆಸರ. ಗಂಡನ ಮನೆಯಾಗ ಗರ್ತಗೆ ಬಾಳ್ ಹೋಗೋ ತನಕ ಉಸಿರ. ಗಂಡನ ಮನೆಯಾಗ ಗರ್ತಗೆ ಬಾಳ್ ಇರೋ ತನಕ ಉಸಿರ.
ನಡೆಯುವ ಮನಿತಾನ ನಡುವೆ ಮುರಿಯತ್ತಾರ ಜನದ ಸುಮಾರ.
ಜನದ ಸುಮಾರ.
ಮಂದಿ ಮನಿಗೆ ಹೋಗ್ಯವ,
ಏನ್ ಮಾಡ್ತಾ ತಂಗಿ?
ನೆರಮನೆಯವ್ರ ಮುಂದೆ ಹೋಗಿ ನನ್ನ ಗಂಡ ಹೊಡಿತಾನ, ನನ್ನ ಗಂಡ ಬಡಿತಾನ,
ಹಾ ಹಾ, ಬಾಳ ಕಷ್ಟ ಕೊಡ್ತಾನ.
ನನ್ನ ಗಂಡ ತನ್ನ ಮತ್ತೆ ಬಾ ಸುಮಾರು ಹೋಗಿ ಹೇಳಿದೆ ಅಂದ್ರ ನೆರಮನೆಯವರು ನಿನಕಿಂತ ಡಾವ ಮಾಡಿ ಎತ್ತಂಗ್ ಮಾಡ್ತಾರ.
ಏನಂತಾರಿಪ್ಪ? ನಿನ್ನ ಎದುರಿಗೆ ಹತ್ತಂಗ್ ಮಾಡ್ತಾರ. ನೀ ಹೋದ ಬಳಕ ಬೇಷ್ ವಾದ್ದಾನ ಬಾಳ ಹೇಳ್ತಿದ್ರು ಬಡಿವಾರ ಅಂತಾರ ಅವ್ರೇ. ಹೌದು.
ಯವ್ವ, ಗಂಡ ಹೊಡಿಲಿ ಬಡಿಲಿ ಬೇಕಾದ ಮಾಡ್ಲಿ,
ಹಾ, ನಿನ್ನ ಗಂಡ ಹೆಂಡತಿ ಜಗಳ ಹೊಸ್ತಲ ಒಳಗಿರ್ಲಿ.
ಗಂಡಾಗಿ ಅಂತ ಜಗಳ ಹೊಸ್ತಲ ಹೊರಗಿರ್ಲಿವ, ಹೊರಗೆ ಬರಬಾರ್ದು.
ಹೌದು, ಹೇಳ್ತಿರ್ತಾರ ನೋಡ.
ಮತ್ತೊಬ್ಬರ ಮನೆಗೆ ಹೋಗಿ ಹೇಳಿದೆ ಅಂದ್ರ ಉರಿಯುವಂತ ಹುಣ್ಣಿನ ಮ್ಯಾಗ ಉಪ್ಪು ಹಾಕೋರು ಅದಾರಿ ಅವ್ವ, ಅದನ್ನ ಶುದ್ಧ ಮಾಡೋರು ಯಾರು ಇಲ್ಲ.
ಏನ್ ಮಾಡ್ತಾರ? ಹೌದು ಹೌದು.
ಅದಕ್ಕ
ಏನಂತಾರ ಹಿರಿಯರು?
ಹಿರಿಯರು ಅದಕ್ಕೆ ಹೇಳ್ಯಾರ, ಏನ್ ಹೇಳ್ಯಾರ?
ನ್ಯಾಯ ಹೇಳು ಹಿರಿಯರು ಹೇಳ್ತಿರ್ತಾರಲ್ರಿಪ್ಪ.
ಗಂಡ ಏನ ಕನ್ನೋಲಕ್ಕ ತಲೆಯಾಗ ಹಾಕೋಬೇಡವ, ಹೊಟ್ಟೆಗೆ ಹಾಕೋತಿರ್ತಾರ.
ಆ ಹೊಟ್ಟೆಗೆ ಹಾಕೋತ್ ಯಾಕತ್ತಾರಿ ಗುರುಗಳ?
ಹೊಟ್ಟೆಗೆ ಹಾಕೊಂಡಂದ್ರ ಹೊಟ್ಟೆ ಮುಂಜಾನೆ ಖಾಲಿ ಹಾಕದ್ರಿ.
ಹೌದು ಹೌದು ಹೌದು.
ತಲೆಯಾಗ ಹಾಕೊಂಡಂದ್ರ ಸಂಸಾರ ಹಾಳಾಕದ.
ಅದಕ್ಕಾಗಿ ಏನೇ ಗಂಡು ಬೈದ್ರು ಹೊಟ್ಟೆಗೆ ಹಾಕೋಯವ್ವ, ತಲೆ ಹಾಕೋಬೇಡ.
ತಲೆಯಾಗ ಹಾಕೋಬೇಡತ್ತ ನಮ್ಮ ಹಿರಿಯರು ಹೇಳ್ಯಾರ. ಹಿಂದೆ ಹಿರಿಯರು ಏನ್ ಹೇಳಿದ್ರು?
ಹೌದು ಹೌದು. ಏನಂತ
ಗಂಡ ನಡೆಯುವ ಮನೆತನ ನಡುವೆ ಮುರಿಯತ್ತಾರ ಜನದ ಸುಮಾರ. ಮಂದಿ ಮಾತಿಗೆ ಮನೆ ಕೊಡಬೇಡ, ಇರ್ಬೇಕ ಎತ್ತರ. ನಿಮಿತ್ತ ನಿತ್ತ ನೋಡತ ಮಾಡಕೋತಲಕರ.
ಮಾಡಕೋತ
ದೇವರ ನೆತ್ತ ನೋಡತರ ಮಾಡಕೋತ ನಗರ.
ನಕರ
ಕಾಲನ ಮಚ್ಚಿ ಒಗಿರವ ಬಿಚ್ಚಿ ಹರಿಯಲಿ ನೆತ್ತರ. ಕಾಮಕ ಜನರಿಗೆ ಒಗಿರವ ಕಾಲನು ಹರಿಯಲಿ ನೆತ್ತರ.
ಬಾಳು ಇರುವ ತನಕ ಉಸಿರ. ಗಂಡನ ಮನೆಯಾಗ ಗರ್ತೆಗೆ ಬಾಳು ಇರುವ ತನಕ ಉಸಿರ.
ಹೊರತಾಗಿ ಗಂಡನ ಹೊರತಾಗಿ ಗತಿ ಇಲ್ಲ ತಂಗಿ, ಗಂಡನೇ ದೇವರ. ಗಂಡನ ಸೇವೆ ಮಾಡಿ ಗಂಡೊಳಗರ ಮುಟ್ಟ್ಯಾರ ಮುಕ್ತಿ ಶಿಖರ.
ಗರತ್ಯರು
ಗಂಡನ ಸೇವೆ ಮಾಡಿ ಗಂಡೊಳಗರ ಮುಟ್ಟ್ಯಾರ ಮುಕ್ತಿ ಶಿಖರ.
ಗರತ್ಯರು
ಕಡಲೆಯ ಮಟ್ಟೆ ಕಾಶಿಬಾಯಿದು ಕೇಳಿರಬೇಕು ಹೆಸರ.
ಏ ಕೇಳಿರ್ಬೇಕು
ಮಟ್ಟಿ ಕಾಸಿ ಬಾಯಿದು ಕೇಳಿರಬೇಕ ಹೆಸರ.
ಶೀಲದ ಸಲುವಾಗಿ ಶಿಶುವಿನ ಕೊಂದ ಟೇಷನ್ ಮಾಸ್ತಾರ.
ಕೊಂದಾನ
ಶೀಲದ ಸಲುವಾಗಿ ಶಿಶುವಿನ ಕೊಂದ ಟೇಷನ್ ಮಾಸ್ತಾರ.
ಹೆಣ್ಣಾಗಿ ಹುಟ್ಟಿದ ತರಬೇಕು ತವರೂರಿನ ಹೆಸರ. ಹೆಣ್ಣಾಗಿ ಹುಟ್ಟಿದ ತರಬೇಕು ತವರೂರಿನ ಹೆಸರ. ಗಂಡನ ಮನೆಯಾಗ ಗರುತಾಗಿ ಬಾಳು ಇರುವ ತನಕ ಉಸಿರ. ಗಂಡನ ಮನೆಯಾಗ ಗರುತಾಗಿ ಬಾಳು ಇರುವ ತನಕ ಉಸಿರ.
ಹೇಮರೆಡ್ಡಿ ಮಲ್ಲಮ್ಮ ಹೆಚ್ಚಿನ ಗರತಿ ತಿಳಿಯ ಬ್ಯಾಡ್ರಿ ಹೊಗರ. ಹುಚ್ಚ ಗಂಡನ ಹುಡುಕ್ಯಾಡಿ ತಂದು ಬೀಸತಿ ದಳ ಚೌರ. ಹುಚ್ಚ ಗಂಡನ ಹುಡುಕ್ಯಾಡಿ ತಂದು ಬೀಸತಿ ದಳ ಚೌರ. ಸತಿ ಸಾವಿತ್ರಿ ಸತ್ತ ಗಂಡದು ಉಳಿಸಿಕೊಂಡ ಉಸಿರ.
ಸಾವಿತ್ರಿ ಸತ್ತ ಗಂಡನು ಉಳಿಸಿಕೊಳ್ಳಲು ಹೆಸರ.
ಪತಿ ಸೇವದಾಗ ಪರಕ ತರಬ್ಯಾಡ್ಯವ್ವ ಬಾಳದ ಪಾವರ.
ಬ್ಯಾಡ್ಯವ್ವ
ಪತಿ ಸೇವದಾಗ ಪರಕ ತರಬ್ಯಾಡ ತಂಗಿ ಬಾಳದ ಪಾವರ.
ಬ್ಯಾಡ್ಯವ್ವ
ಹೆಣ್ಣಾಗಿ ಹುಟ್ಟಿದ ತರಬೇಕು ತವರೂರಿನ ಹೆಸರ. ಹೆಣ್ಣಾಗಿ ಹುಟ್ಟಿದ ತರಬೇಕು ತವರೂರಿನ ಹೆಸರ. ಗಂಡನ ಮನೆಯಾಗ ಗರುತೆಗೆ ಬಾಳ್ ಹೋಗು ತನಕ ಒಸರ. ಗಂಡನ ಮನೆಯಾಗ ಗರ್ತಗೆ ಬಾಳ್ ಇರುವ ತನಕ ಒಸರ.
ಬಾಗೇವಾಡಿ ತಾಲೂಕ ಸಂಕನಾಳ ಹಳಿ ಮೇಳಿಗೆ ಬಾಳವ ಭಂಡಾರ. ಜಾಡಿ ಹೊತ್ತು ನಾವು ಜಗ ತಿರುಗಿ ಹಚ್ಚವನ ಭಂಡಾರ. ಜಾಡಿ ಹೊತ್ತು ನಾವು ಜಗ ತಿರುಗವಿ ಹಚ್ಚವನ ಅಂಗಾರ. ಸಂಕನಾಳ ಗುರುಲಿಂಗ ಸಾಹಿತ್ಯ ಬರದು ಮಾಡ್ರಂದ ಸಂಸಾರ.
ಮಾಸ್ತರ ಸಾಹಿತ್ಯ ಬರದು ಮಾಡದ ಸಂಸಾರ.
ಪರಸ್ತ್ರೀಯರ ಪಾದಕ್ಕ ತಾಯಂತ ಮಾಡ್ಯವ್ ನಮಸ್ಕಾರ.
ತಾಯಂತ
ಪರಸ್ತ್ರೀಯರ ಪಾದಕ್ಕ ತಂಗಿ ಅಂತ ಮಾಡ್ಯವ್ ನಮಸ್ಕಾರ.
ತಾಯಂತ ಮಾಡೇವ್
ಕಣ್ಣಾಗ ಊಟನ ತರಬೇಕು ತವರೂರಿನ ಹೆಸರ. ಕಣ್ಣಾಗ ಊಟನ ತರಬೇಕು ತವರೂರಿನ ಹೆಸರ. ಗಂಡನ ಮನೆಯಾಗ ಗರತಾಗ ಬಾಳು ಇರುವ ತನಕ ಒಸರ. ಗಂಡನ ಮನೆಯಾಗ ಗರತಾಗ ಬಾಳು ಇರುವ ತನಕ ಒಸರ.
ಬಾಗೇವಾಡಿ ತಾಲೂಕ ಸಂಕನಾಳ ಮೇಳಿಗೆ ಬಾಳವ ಭಂಡಾರ. ನಾಳೆಗೆ ಸಂಜೆಗೆ ಬೀಳಗಿ ತಾಲೂಕ ಬಿಸ್ನಾಳ ಕೋಗೌರ. ಮಣಗೋಳಿ ಸ್ವಾಮು ಹಾಡಕ್ಕ ಬರುತ್ತಾನೆ ಹರಕೆ ಮಾಡೋನು ಜೋರ.
ಏನ ಹಾಡಿಕೆ ಮಾಡೋನು ಜೋರ.
ನಾರದ ದೇಶ ರಾಯಬಾಗ ತಾಲೂಕ ಮೆಕ್ಕಳಕ್ಕೆ ಹೋಗೌರ.
ರಾಯಬಾಗ ತಾಲೂಕ್ ನಕ್ಕಕ್ಕೆ ಹೋಗವರ.
ಅವತ್ತ ನನ್ನ ಜೋಡಿ ಹರಕೆಗೆ ಬರ್ತಾಳ ಮುಗಳಾಳ ಸೋಮಿತ್ರ. ಅವತ್ತ ನನ್ನ ಜೋಡಿ ಹಾಡಿಕೆಗೆ ಬರ್ತಾಳ ತಂಗಿ ಸೋಮಿತ್ರ.
ತರಬೇಕು ತವರೂರಿನ ಹೆಸರ. ಕಣ್ಣಾಗಿ ತರಬೇಕು ತವರೂರಿನ ಹೆಸರ. ಗಂಡನ ಮನೆಯಾಗ ಗರ್ತಗೆ ಬಾಳ್ ಹೋಗು ತನಕ ಒಸರ. ಗಂಡನ ಮನೆಯಾಗ ಗರ್ತಗೆ ಬಾಳು ಇರುವ ತನಕ ಉಸಿರ.
ಎಲ್ಲರ ಬಲ್ಲಿರಲಿ ಭಾರತ ದೇಶದ ಅಭಿಮಾನ.
ಎಲ್ಲರ ಬಲಿರಲಿ ಭಾರತ ದೇಶದ ಅಭಿಮಾನ.
ಯಾಕಂದ್ರ ಹಿಂದೂಗಳಿರ್ಲಿ, ಮುಸ್ಲಿಮರಿರ್ಲಿ, ಬೌದ್ಧರಿರ್ಲಿ, ಕ್ರಿಶ್ಚಿಯನ್ರಿರ್ಲಿ,
ಭಾರತ ಮಣ್ಣಿನ್ಯಾಗ ಬದುಕೇವಂದ್ರೆ ಎಲ್ಲರೂ
ಭಾರತಾಂಬೆ ಅನ್ನುವಂತಕ್ಕೆ ನಮ್ಮವ್ವ.
ಹಾ ಹಾ
ನಾವೆಲ್ಲರೂ ಎಲ್ಲಾ ಧರ್ಮದವರು ಭಾರತಾಂಬೆ ನಮ್ಮವ್ವನ ಮಕ್ಕಳು ನಾವು.
ಹೌದು, ಪಕ್ಷ ದೇಶ ಅಂತ ಬಂದಾಗ ಪಕ್ಷ ಮಾರಿ
ಛತ್ರಪತಿ ಶಿವಾಜಿ ಮಹಾರಾಜ್ ಒಬ್ಬ ಹುಟ್ಟಲಿಕ್ಕಂದ ಮಹಾರಾಷ್ಟ್ರ ರಾಜ್ಯದೊಳಗ ಈ ಭೂಮಿ ಮ್ಯಾಗ ಹಿಂದೂ ಧರ್ಮ ಅನ್ನುವಂತ ಉಳಿತಿದ್ದಿಲ್ಲ.
ಏನ್ ಹಾಕಿದ್ರಪ್ಪ? ಹೌದಾ?
ನಮ್ಮವ್ವ ಇದೇ ಮಹಾರಾಷ್ಟ್ರ ರಾಜ್ಯದೊಳಗ
ಅಹಲ್ಯಾಬಾಯಿ ಹೋಳ್ಕರ್ ಇಂದೋರಿನ ಮಹಾರಾಣಿ,
ಇಂದೋರಿನ ಮಹಾರಾಣಿ ನಮ್ಮವ್ವ ಅಹಲ್ಯಾಬಾಯಿ ಹೋಳ್ಕರ್ ಹುಟ್ಟಿ ಈ ಜಗತ್ತೊಳಗ ಹಿಂದೂ ದೇವಾಲಯಗಳನ್ನ
ಹಾ, ಹುಟ್ಟಿ ಮರು ನಿರ್ಮಾಣ ಮಾಡಿ ಸುಮಾರು 3000 ಹಿಂದೂ.
3000 ಹಿಂದೂ ದೇವಾಲಯಗಳ ನಿರ್ಮಾಣ ಮಾಡೋದಕ್ಕೆ ನಮ್ಮವ್ವ ಅಹಲ್ಯಾಬಾಯಿ ಹೋಳ್ಕರ್ ಅನ್ನುವಂಥದ್ದು ಯಾವತ್ತಿಗೆ ನಾವು ಮರಿಬಾರ್ದು.
ಹೌದು ಹೌದು
ಅವರೆಲ್ಲ ಅಷ್ಟು ಕಷ್ಟಪಟ್ಟು ದೂರ ಹೋಗ್ಯಾರತ್ತ, ನಾವೆಲ್ಲ ಆರಾಮ್ ಉಳ್ಕೊಂಡೇವ್ರಿ.
ನಾ ಹೌದು ಹೌದು
ದಂಡಿಗೆ ಹೋಗಿ ಆ ದಂಡಿಗೆ ನಿಂತೋಕ ಜಮ್ಮು ಕಾಶ್ಮೀರ ಹೋಗೋದು ಗೊತ್ತಾಕದ.
ಹೌದು
ಎಷ್ಟೋ ದಿವಸಕ್ಕ ಏನಾಗ್ಯಾರ, ದೇಶದ ಅಭಿಮಾನ ತಮ್ಮ ರಕ್ತವನ್ನೇ ಬಸದ ಹೋಗ್ಯಾರ.
ಸಾವಿರ ಹೋಗ್ಯಾರಲ್ಲಿಪ್ಪ.
ಏನಾಗ್ಯಾರ?
ಏನಾತು?
ಎಲ್ಲರ ಬಲ್ಲಿರಲಿ ಭಾರತ ದೇಶದ ಅಭಿಮಾನ.
ಎಲ್ಲರ ಬಲ್ಲಿರಲೇ ಭಾರತ.
ಭಾರತ್.